ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಧರ್ಮಗಳು ಮನುಷ್ಯನಿಗೆ ಸುಖ ಕೊಡುವುದಕ್ಕಾಗಿದೆಯೋ ಹೊರತು ದುಃಖ ಕೊಡುವುದಕ್ಕಾಗಿಯಲ್ಲ. ಶರಣರು ಹೇಳುವ ಹಾಗೆ ಇವನ್ಯಾರವ ಇವನ್ಯಾರವ ಎನ್ನುವ ಬದಲು ಇವ ನಮ್ಮವ ಇವ ನಮ್ಮವ ಎನ್ನಿರಿ. ಧರ್ಮ ಧರ್ಮಗಳನ್ನು ಬೆಸೆಯುವುದೇ ನಿಜವಾದ ಸತ್ಯ ಶಿವರಾತ್ರಿಯಾಗಿದೆ ಎಂದು ಹರವೆ ಮಠ ಅಧ್ಯಕ್ಷರಾದ ಸರ್ಪಭೂಷಣ ಸ್ವಾಮೀಜಿಯವರು ಅಭಿಪ್ರಾಯಪಟ್ಟರು. ಅವರು ಅಂತಾರಾಷ್ಟ್ರೀಯ ಆಧ್ಯಾತ್ಮಿಕ ಸಂಸ್ಥೆ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಕಾಶ ಭವನದಲ್ಲಿ ಏರ್ಪಡಿಸಲಾಗಿದ್ದ ತೊಂಬತ್ತನೆಯ ವರ್ಷದ ತ್ರಿಮೂರ್ತಿ ಶಿವಜಯಂತಿ ಮಹೋತ್ಸವ, ಸರ್ವಧರ್ಮದವರಿಂದ ಶಿವಧ್ವಜಾರೋಹಣ ಹಾಗೂ ದ್ವಾದಶ ಜ್ಯೋತಿರ್ಲಿಂಗದ ಪುಣ್ಯದರ್ಶನದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಒಂದು ಧರ್ಮ ಅನೇಕ ಧರ್ಮಗಳಾಗಿ ವಿಂಗಡಣೆಯಾಗಿ ಒಡೆದು ಹಾಳಾಗುತ್ತಿವೆ. ಆದರೆ ಈಶ್ವರೀಯ ವಿಶ್ವವಿದ್ಯಾಲಯವು ಒಂದು ಸದ್ಧರ್ಮವನ್ನು ಸ್ಥಾಪನೆ ಮಾಡುವುದರಲ್ಲಿ ನಿರತರಾಗಿರುವುದು, ಸರ್ವಧರ್ಮದವರನ್ನು ಸೇರಿಸಿಕೊಂಡು ಶಿವರಾತ್ರಿ ಆಚರಿಸುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ತಿಳಿಸಿದರು. ಮನೋಬಲ ತರಬೇತುದಾರೆ ರಾಜಯೋಗಿನಿ ಬ್ರಹ್ಮಾಕುಮಾರಿ ದಾನೇಶ್ವರೀಜಿ ಮಾತನಾಡಿ, ಭಾರತ ಹಬ್ಬಗಳ ನಾಡು, ಆಧ್ಯಾತ್ಮಿಕತೆಯ ನೆಲೆಬೀಡು. ಹಬ್ಬ ಎಂದರೆ ಹಬ್ಬು, ಬೆಳೆಯುವುದು, ಪ್ರಗತಿ ಹೊಂದುವುದು.
ಆದರೆ ಬರ್ತಡೇ ಅಂತಾನೆ ಮಾಡಲ್ಲ, ಬರ್ತ್ ನೈಟ್ ಅಂತ ಯಾರೂ ಮಾಡಲ್ಲ. ಕೃಷ್ಣ ಜಯಂತಿ ಅಂತ ಮಾಡ್ತೀವಿ, ರಾಮನವಮಿ ಅಂತ ಮಾಡ್ತೀವಿ, ಗಾಂಧಿ ಜಯಂತಿ ಅಂತ ಮಾಡ್ತೀವಿ. ಆದರೆ ಶಿವನಿಗೆ ರಾತ್ರಿ ಯಾಕೆ? ರಾತ್ರಿಗೂ ಶಿವನಿಗೂ ಏನು ಸಂಬಂಧ ಇದೆ? ಯಾವ ರಾತ್ರಿಯಲ್ಲಿ ಪರಮಾತ್ಮ ಈ ಭೂಮಿಗೆ ಅವತರಣೆ ಆಗಿರೋದು? ಅವನು ಅವತರಣೆ ಆಗಿರೋ ಸ್ಮಾರಕನೇ ಇವತ್ತು ದ್ವಾದಶ ಲಿಂಗಗಳು. ಸುಮ್ಮನೆ ಯಾರೂ ಸಹ ಪೂಜೆ ಮಾಡಲ್ಲ, ಯಾರೂ ಸಹ ಮೂರ್ತಿಗಳನ್ನ ಇಟ್ಟು ಪೂಜೆ ಮಾಡಲ್ಲ. ಯಾರು ಈ ಭೂಮಂಡಲದಲ್ಲಿ ಶ್ರೇಷ್ಠ ಕರ್ಮವನ್ನ ಮಾಡಿರ್ತಾರೋ ಅವ್ರದ್ದು ಒಂದು ಸ್ಮಾರಕಗಳಾಗತ್ತೆ. ಇವತ್ತು ಪರಮಾತ್ಮ ಶಿವನ ಸ್ಮಾರಕಗಳು ಜಗತ್ತಿನಾದ್ಯಂತ ಇದೆ. ಇಲ್ಲಿ ನೋಡಿ ಚಾಮರಾಜೇಶ್ವರ ಅಂತಿದೆ, ಇನ್ನೊಂದು ಸ್ವಲ್ಪ ಮುಂದೋಗಿ ನಂಜುಂಡೇಶ್ವರ ಅಂತಿದೆ, ವೈದ್ಯನಾಥೇಶ್ವರ ಅಂತಿದೆ, ಸೋಮನಾಥೇಶ್ವರ ಅಂತಿದೆ, ಮಲ್ಲಿಕಾರ್ಜುನ ಅಂತಿದೆ, ತ್ರಯಂಬಿಕೇಶ್ವರ ಅಂತಿದೆ, ಮಹಾಂಕಾಳೇಶ್ವರ ಅಂತಿದೆ. ಬಹಳಷ್ಟು ಸಹಸ್ರ ಸಹಸ್ರ ಹೆಸರುಗಳು ಪರಮಾತ್ಮ ಶಿವಂದಿದೆ. ಎಲ್ಲೇ ಹೋದ್ರೂ ಹೆಸರು ಬೇರೆ ಇರ್ತದೆ, ಅಲ್ಲಿ ಲಿಂಗನೇ ಇರ್ತದೆ. ಹೌದು ತಾನೆ? ಲಿಂಗನೇ ಇರ್ತದೆ ತಾನೆ? ಸೊ ಹಾಗಾದ್ರೆ ಶಿವ ಯಾರು? ಆತ ಯಾವಾಗ ಈ ಭೂಮಿಗೆ ಬರ್ತಾನೆ? ಅದಕ್ಕೆ ತೋರಿಸ್ತಾರೆ ರಾತ್ರಿಯಲ್ಲಿ ಬರ್ತಾನೆ.